एकदन्ताय विद्महे।
ಇಲ್ಲೊಂದು ಉದಾಹರಣೆಯನ್ನು ನೋಡೋಣ. ಉದಾಹರಣೆಗೆ ನಾವೀಗ ಒಂದು ವಸ್ತುವನ್ನು ತಗೊಂಡು ಆ ಒಂದು ವಸ್ತುವನ್ನು ಭಾಗಗಳನ್ನಾಗಿ ಮಾಡ್ತಾ ಹೋಗೋಣ. ಈಗ ಒಂದು ವಸ್ತುವನ್ನು ನಾವಿಲ್ಲಿ ಎರಡು ಭಾಗ ಮಾಡಿದ್ದೀವಿ. ಎರಡು ಭಾಗಗಳಲ್ಲಿ ಒಂದು ಪ್ರತಿಯೊಂದು ವಸ್ತುವಿನ ಭಾಗದ ಹೆಸರೇನು ಅಂತಂದರೆ ಎರಡನೇ ಒಂದು. ಅಂದರೆ ಛೇದ ಎರಡಾಗಿದ್ದರೆ ಅಂಶ ಒಂದಾಗಿರುತ್ತೆ. ಒಂದನ್ನು ನಾವೀಗ ಎರಡನೇ ಒಂದು ಅಂತೇಳಿ ಕರಿತೀವಿ. ಸೊ ಅದಕ್ಕೆ ಇದು ಉದಾಹರಣೆ. ಛೇದನ ರೇಖೆಯ ಮೇಲೆ ಒಂದು ಇರೋದನ್ನು ಅಂಶ ಅಂತಲೂ, ಛೇದನ ರೇಖೆಯಿಂದ ಕೆಳಗಿರ್ತಕ್ಕಂಥ ಎರಡನ್ನು ಛೇದ ಅಂತಲೂ ಕರಿತೀವಿ. ಈಗ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಒಂದು ವಸ್ತುವನ್ನು ನಾವಿಲ್ಲಿ ಮೂರು ಭಾಗ ಸಮಭಾಗಗಳಾಗಿ ಮಾಡಿದ್ದೀವಿ. ಮೂರು ಸಮಭಾಗಗಳು ಕೂಡ ಪ್ರತಿಯೊಂದೊಂದು ಭಾಗದ ಹೆಸರನ್ನು ನಾವು ನೋಡೋದಾದರೆ ಮೂರನೇ ಒಂದು, ಮೂರನೇ ಒಂದು, ಮೂರನೇ ಒಂದು ಆಗುತ್ತೆ. ಇಲ್ಲೂ ಅಷ್ಟೇ, ಮೂರನೇ ಒಂದು ಅಂದರೆ ಅಂಶ ಒಂದು, ಛೇದ ಮೂರಾಗಿರುತ್ತೆ. ಮೇಲಿರೋದನ್ನ ಅಂಶ ಮತ್ತು ಛೇದನ ರೇಖೆ ಕೆಳಗಿರೋದನ್ನು ಛೇದ ಅಂತಲೂ ಕರಿತಾ ಹೋಗ್ತೀವಿ. ಸೊ ಇದು ಮೂರನೇ ಒಂದಕ್ಕೆ ಉದಾಹರಣೆ. ಇದೇ ರೀತಿ ಬೇರೆ ಯಾವುದೇ ಒಂದು ವಸ್ತುವನ್ನು ಮೂರು ಭಾಗಗಳನ್ನು ಮಾಡಿ ಅದರಲ್ಲಿ ಒಂದೊಂದು ಭಾಗವನ್ನು ತೆಗೆದುಕೊಂಡ್ರೆ ಅದನ್ನು ಸೂಚಿಸ. ಸೊ ನಾವೀಗ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ನಾ ಇಲ್ಲಿ ನಾವು ಒಂದು ವಸ್ತುವನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದ್ದೀವಿ. ಪ್ರತಿ ಭಾಗವೂ ನೋಡಿ ಒಂದು ಗಮನಿಸಬೇಕು, ಇಲ್ಲಿ ನಾವು ಸಮನಾಗಿದೆಯಾ ಭಾಗಗಳು ಅಂತ ಗಮನಿಸಬೇಕು. ಯಾವುದೇ ವಸ್ತು ತಗೊಂಡ್ರೂ ಕೂಡ ನಾವು ಅಸಮ ಭಾಗಗಳನ್ನು ಭಿನ್ನರಾಶಿ ಅಂತ ಹೇಳೋದಿಲ್ಲ, ಇದನ್ನು ಗಮನಿಸಬೇಕು. ಸಮಭಾಗಗಳಿದ್ದರೆ ಮಾತ್ರ ಅದು ಭಿನ್ನರಾಶಿ ಆಗುತ್ತೆ. ಒಂದು ವಸ್ತುವನ್ನು ಬೇಕು ಬೇಕಾದಂಗೆ ಒಂದು ಚಿಕ್ಕದು ಒಂದು ದೊಡ್ಡದು ಭಾಗಗಳನ್ನಾಗಿ ಮಾಡಿದ್ರೆ ಅದನ್ನು ನಾವು ಭಿನ್ನರಾಶಿ ಅಂತ ಕರೆಯಲ್ಲ. ಒಟ್ಟಾರೆ ಅದು ಭಾಗ ಆಗಿರುತ್ತೆ, ಆದರೆ ಭಿನ್ನರಾಶಿ ಆಗೋದಿಲ್ಲ. ಭಿನ್ನರಾಶಿ ಆಗಬೇಕು ಅಂತಂದರೆ ತೆಗೆದುಕೊಂಡ ವಸ್ತುವನ್ನು ಸಮಭಾಗಗಳಾಗಿ ಮಾಡಬೇಕು. ಈಗ ಈ ಉದಾಹರಣೆಯಲ್ಲಿ ನಾವೇನು ಮಾಡಿದ್ದೀವಿ, ಒಂದು ವಸ್ತುವನ್ನು ನಾಲ್ಕು ಭಾಗ ಮಾಡಿದ್ದೀವಿ. ನಾಲ್ಕು ಭಾಗಗಳು ಕೂಡ ಒಂದೊಂದು ಭಾಗವನ್ನೇ ಪ್ರತ್ಯೇಕವಾಗಿ ನಾವು ತೆಗೆದುಕೊಂಡ ಭಾಗ ಅಂತ ಹೇಳೋದಾದರೆ ಒಂದು ಭಾಗದ ಹೆಸರು ನಾಲ್ಕನೇ ಒಂದು, ಇನ್ನೊಂದು ಭಾಗ ಅದು ತೆಗೆದುಕೊಂಡ ಭಾಗ ಅಂತಂದು ಹೇಳೋದಾದರೆ ನಾವು ಅದು ನಾಲ್ಕನೇ ಒಂದು. ಪ್ರತಿಯೊಂದು ಭಾಗನೂ ನಾವು ಹೆಸರಿಸ್ಬೇಕು ಅಂತಂದರೆ ನಾಲ್ಕನೇ ಒಂದು, ನಾಲ್ಕನೇ ಒಂದು, ನಾಲ್ಕನೇ ಒಂದು ಅಂತೇಳಿ ಹೆಸರಿಸ್ತೀವಿ. ಇದನ್ನು ಓದೋ ರೀತಿಯೂ ಕೂಡ ನಾಲ್ಕನೇ ಒಂದು ಅಂದರೆ ಛೇದನ ರೇಖೆಯ ಮೇಲಿರೋದನ್ನು ಒಂದು ಅಂಶ ಅಂತಲೂ, ನಾಲ್ಕನ್ನು ಛೇದ ಅಂತಲೂ ಕರಿತೀವಿ. ನಾಲ್ಕನೇ ಒಂದು ಅಂತ ಈ ಭಿನ್ನರಾಶಿಯನ್ನು ಓದ್ತೀವಿ.
ಸೊ ಹೀಗೆ ಒಟ್ಟಾರೆ ಪ್ರತಿ ನಾವು ಯಾವುದೇ ಉದಾಹರಣೆ ತಗೊಂಡ್ರೂ ಕೂಡ ನಾವು ಗಮನಿಸಬೇಕಾಗಿರುವಂಥ ಅಂಶ ಅಂತಂದರೆ, ತೆಗೆದುಕೊಂಡ ವಸ್ತುವನ್ನು ಸಮಭಾಗಗಳಾಗಿ ಮಾಡಿ ಆ ಭಾಗಗಳಲ್ಲಿ ಎಷ್ಟನ್ನು ತಗೊಂಡಿದ್ದೀವಿ ಅಂತ ಸೂಚಿಸೋದನ್ನು ನಾವು ಭಿನ್ನರಾಶಿ ಅಂತ ಕರಿತೀವಿ. ಇದಕ್ಕೆ ನೀವು ಇನ್ನು ಎಷ್ಟು ಉದಾಹರಣೆಗಳನ್ನು ಬೇಕಾದರೂ ಮಾಡ್ಬೋದು. ಬೇರೆ ಬೇರೆ ರೀತಿಯಾದಂಥ ವಸ್ತುಗಳನ್ನು ಬಳಸು ಕೂಡ ನಾವು ಆ ಭಿನ್ನರಾಶಿಯನ್ನು ಸೂಚಿಸ್ಬೋದು. ಸೊ ಒಟ್ಟಾರೆ ಈ ಉದಾಹರಣೆಗಳು ಆ ಭಿನ್ನರಾಶಿಯನ್ನು ತಿಳಿಸೋದಕ್ಕೆ ಸಾಕು ಅಂತೇಳಿ ನಾನು ಭಾವಿಸ್ತೀನಿ. ನಾವೀಗ ಗಮನಿಸುತ್ತಿರುವಂಥದ್ದು ಒಂದು ಪೂರ್ಣ ವಸ್ತು. ಯಾವುದೇ ಒಂದು ವಸ್ತುವನ್ನು ನಾವು ಪೂರ್ಣವಾಗಿ ತೆಗೆದುಕೊಂಡಾಗ ಆ ವಸ್ತುವನ್ನು ಒಂದು ವಸ್ತು ಅಂತೇಳಿ ಕರಿತೀವಿ. ಎಣಿಸೋದಕ್ಕೆ ಎಣಿಸೋದಕ್ಕೆ ನಮಗೆ ಒಂದೊಂದು ವಸ್ತುಗಳನ್ನು ಎಣಿಸ್ತಾ ನಾವು ಒಂದು, ಎರಡು, ಮೂರು ಹೀಗೆ ವಸ್ತುಗಳನ್ನು ಎಣಿಸ್ತಾ ಹೋಗ್ತೀವಿ. ಎಣಿಸುವಾಗ ನಮಗೆ ಸಿಗ್ತಕ್ಕಂಥ ಮೊದಲ ಒಂದು ವಸ್ತುವನ್ನು ನಾವು ಒಂದು ಅಂತೇಳಿ ಲೆಕ್ಕ ಹಾಕ್ತಾ ಹೋಗ್ತೀವಿ. ಆ ಒಂದು ಪೂರ್ಣ ವಸ್ತುವನ್ನು ತಗೊಂಡು ನಾವು ಮತ್ತೆ ಅದೇ ಪೂರ್ಣ ವಸ್ತುವನ್ನು ಸಮಭಾಗಗಳಾಗಿ ಮಾಡಿದಾಗ ಆ ಸಮಭಾಗಗಳಲ್ಲಿ ತೆಗೆದುಕೊಂಡ ಭಾಗಗಳನ್ನು ಸೂಚಿಸೋದಕ್ಕೆ ಅಂಕಿಅಂಶಗಳು, ಅಂಕಿ ಸಂಖ್ಯೆಗಳು ಬೇಕಾಗುತ್ತವೆ. ಅವುಗಳನ್ನು ನಾವೇನಂತ ಕರಿತೀವಿ? ಭಿನ್ನರಾಶಿ ಅಂತ ಕರಿತೀವಿ. ಭಿನ್ನರಾಶಿ ಅಂದರೆ ಏನು ಅನ್ನುವಂಥ ವಿಚಾರವನ್ನು ನಾವು ಹಲವಾರು ಉದಾಹರಣೆಗಳ ಮುಖಾಂತರ ಸ್ಪಷ್ಟವಾಗಿ ಅರ್ಥ ಮಾಡ್ಕೊತ ಹೋಗೋಣ. ಭಿನ್ನರಾಶಿ ಅಂತಂದರೆ ಒಂದು ವಸ್ತುವಿನ ಸಮಭಾಗಗಳನ್ನು ಸಮಭಾಗಗಳನ್ನಾಗಿ ಮಾಡಿ ಆ ಭಾಗಗಳಲ್ಲಿ ಎಷ್ಟು ವಸ್ತುವನ್ನು ತೆಗೆದುಕೊಂಡಿದ್ದೀವಿ, ಈಚೆಗೆ ತೆಗೆದಿದ್ದೀವಿ ಅನ್ನೋದನ್ನು ತೋರಿಸುವಂಥ ಸಂಖ್ಯೆಗಳನ್ನು ನಾವು ಭಿನ್ನರಾಶಿ ಅಂತ ಕರಿತೀವಿ. ಈಗ ಇಲ್ಲಿರೋ ಉದಾಹರಣೆಗಳನ್ನು ನೋಡ್ತಾ ನೀವು ಭಿನ್ನರಾಶಿಗಳನ್ನು ಹೇಳ್ತಾ ಹೋಗಿ. ಪ್ರತಿ ಭಿನ್ನರಾಶಿಯನ್ನು ಹೇಳ್ತಾ ಅವುಗಳನ್ನು ಬರೀತಾ ಹೋಗಿ, ಪ್ರತಿ ಭಿನ್ನರಾಶಿಯನ್ನು ಕೂಡ ಹೆಸರಿಸ್ತಾ ಹೋಗಿ. ಇನ್ನು ಮುಂದೆ ಈ ಭಿನ್ನರಾಶಿಗಳನ್ನು ನಾವು ಹಲವಾರು ವಿಧಗಳನ್ನು ಮಾಡ್ತೀವಿ. ಆ ವಿಧಗಳನ್ನು ತಿಳಿತಾ ಹೋಗೋಣ. ಆ ಭಿನ್ನರಾಶಿಯ ವಿಧಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ಸಮಭಿನ್ನರಾಶಿ ಅಂತ ನೋಡ್ತೀವಿ, ಎರಡನೇದು ವಿಷಮ ಭಿನ್ನರಾಶಿ, ಮತ್ತು ಮಿಶ್ರ ಭಿನ್ನರಾಶಿ ಅಂತ ಭಿನ್ನರಾಶಿಯಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಭಿನ್ನರಾಶಿಯ ವಿಧಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಪ್ರಸ್ತುತ ಇಲ್ಲಿರ್ತಕ್ಕಂಥ ಭಿನ್ನರಾಶಿಗಳನ್ನು ನೀವು ಹೆಸರಿಸ್ತಾ ಹೋಗಿ. ಇದರ ಜೊತೆಗೆ ಬೇರೆ ಬೇರೆ ಉದಾಹರಣೆಗಳನ್ನು ತಗೊಂಡು ನೀವು ಆ ಒಂದು ಭಿನ್ನರಾಶಿಯ ಹೆಸರುಗಳನ್ನು ಪಟ್ಟಿ ಮಾಡ್ತಾ ಹೋಗಿ. ಈ ಚಿತ್ರಗಳನ್ನು ನೋಡಿ ಇವುಗಳ ಹೆಸರುಗಳನ್ನು ಪಟ್ಟಿ ಮಾಡಿ ನೀವು ಹೇಳ್ತಾ ಹೋಗ್ಬೋದು. Thank you.